ಚಿನ್ನದ ಹೂಡಿಕೆದಾರರಿಗೆ ಒಂದು ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಮುಂಬರುವ ತಿಂಗಳುಗಳಲ್ಲಿ ಚಿನ್ನದ ಬೆಲೆ ಶೇ.38% ಕಡಿಮೆ ಆಗಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ. ಈ ಕುಸಿತ ಚಿನ್ನದ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆಯನ್ನ ತರಬಹುದು ಮತ್ತು ಹೂಡಿಕೆದಾರರನ್ನ ಅಚ್ಚರಿಗೊಳಿಸಬಹುದು. ತಜ್ಞರ ಪ್ರಕಾರ ಚಿನ್ನದ ಬೆಲೆಗಳಲ್ಲಿನ ಈ ಕುಸಿತಕ್ಕೆ ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳಲ್ಲಿನ ಬದಲಾವಣೆಗಳು, ಕೇಂದ್ರ ಬ್ಯಾಂಕ್ ನೀತಿಗಳು ಮತ್ತು ಯುಎಸ್ ಡಾಲರ್ನ ಬಲವಾಗಿ ಕಾರಣ ಇರಬಹುದು. ಇದರ ಹೊರತಾಗಿ ಹಣಕಾಸು ಮಾರುಕಟ್ಟೆಯಲ್ಲಿ ಸುಧಾರಿಸಿದ್ರೆ ಮತ್ತು ಇತರೆ ಹೂಡಿಕೆ ಆಯ್ಕೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದ್ರೆ ಚಿನ್ನದ ಬೆಲೆ ಕುಸಿಯಬಹುದು. ಮಾರ್ಚ್ 31ರಂದು ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 89,510 ರೂಪಾಯಿ ಆಗಿತ್ತು. ಅದು ಶೇ.38% ಕುಸಿದ್ರೆ ಅದು 10 ಗ್ರಾಂಗೆ 55,496 ರೂಪಾಯಿಗೆ ಇಳಿಬಹುದು. ಅಮೆರಿಕದ ಹಣಕಾಸು ಸೇವಾ ಕಂಪನಿಯಾದ ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ಚಿನ್ನದ ಬೆಲೆ ಔನ್ಸ್ಗೆ $1,820ಗೆ ಇಳಿಬಹುದು. ಇದು ಪ್ರಸ್ತುತ ಮಟ್ಟಕ್ಕಿಂತ ಸುಮಾರು 38% ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಚಿನ್ನದ ಪೂರೈಕೆಯಲ್ಲಿ ಏರಿಕೆ. ಚಿನ್ನದ ಬೆಲೆಗಳು ಹೆಚ್ಚಾದಾಗ ಗಣಿಗಾರಿಕೆ ಕಂಪನಿಗಳು ಹೆಚ್ಚಿನ ಚಿನ್ನವನ್ನ ಹೊರತೆಗೆಯಲು ಒಲವು ತೋರುತ್ತೆ. 2024ರ ಎರಡನೇ ತ್ರೈಮಾಸಿಕದಲ್ಲಿ ಚಿನ್ನದ ಗಣಿಗಾರಿಕೆ ಕಂಪನಿಗಳ ಸರಾಸರಿ ಲಾಭವು ಪ್ರತಿ ಔನ್ಸ್ಗೆ $950 ಆಗಿತ್ತು. ಇದು 2012ರ ನಂತರ ಅತ್ಯಧಿಕವಾಗಿದೆ. ಅದಲ್ಲದೆ ಹಳೆಯ ಚಿನ್ನವನ್ನ ಸಹ ದೊಡ್ಡ ಪ್ರಮಾಣದಲ್ಲಿ ಮರುಬಳಕೆ ಮಾಡಲಾಗ್ತಿದೆ. ಮಾರುಕಟ್ಟೆಯಲ್ಲಿ ಚಿನ್ನದ ಪೂರೈಕೆಯನ್ನ ಹೆಚ್ಚಿಸುತ್ತದೆ. ಹೆಚ್ಚುವರಿ ಪೂರೈಕೆಯು ಬೆಲೆಗಳ ಮೇಲೆ ಒತ್ತಡ ಹೇರಬಹುದು. ಚಿನ್ನದ ಹೂಡಿಕೆದಾರರಿಗೆ ಒಂದು ಆಘಾತಕಾರಿ ಸುದ್ದಿ ಹೊರಬಿದ್ದಿದೆ. ಮುಂಬರುವ ತಿಂಗಳುಗಳಲ್ಲಿ ಚಿನ್ನದ ಬೆಲೆ ಶೇ.38% ಕಡಿಮೆ ಆಗಬಹುದು ಅಂತ ತಜ್ಞರು ಹೇಳ್ತಿದ್ದಾರೆ. ಈ ಕುಸಿತ ಚಿನ್ನದ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆಯನ್ನ ತರಬಹುದು ಮತ್ತು ಹೂಡಿಕೆದಾರರನ್ನ ಅಚ್ಚರಿಗೊಳಿಸಬಹುದು. ತಜ್ಞರ ಪ್ರಕಾರ ಚಿನ್ನದ ಬೆಲೆಗಳಲ್ಲಿನ ಈ ಕುಸಿತಕ್ಕೆ ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳಲ್ಲಿನ ಬದಲಾವಣೆಗಳು, ಕೇಂದ್ರ ಬ್ಯಾಂಕ್ ನೀತಿಗಳು ಮತ್ತು ಯುಎಸ್ ಡಾಲರ್ನ ಬಲವಾಗಿ ಕಾರಣ ಇರಬಹುದು. ಇದರ ಹೊರತಾಗಿ ಹಣಕಾಸು ಮಾರುಕಟ್ಟೆಯಲ್ಲಿ ಸುಧಾರಿಸಿದ್ರೆ ಮತ್ತು ಇತರೆ ಹೂಡಿಕೆ ಆಯ್ಕೆಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದ್ರೆ ಚಿನ್ನದ ಬೆಲೆ ಕುಸಿಯಬಹುದು. ಮಾರ್ಚ್ 31ರಂದು ಭಾರತದಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 89,510 ರೂಪಾಯಿ ಆಗಿತ್ತು. ಅದು ಶೇ.38% ಕುಸಿದ್ರೆ ಅದು 10 ಗ್ರಾಂಗೆ 55,496 ರೂಪಾಯಿಗೆ ಇಳಿಬಹುದು. ಅಮೆರಿಕದ ಹಣಕಾಸು ಸೇವಾ ಕಂಪನಿಯಾದ ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ಚಿನ್ನದ ಬೆಲೆ ಔನ್ಸ್ಗೆ $1,820ಗೆ ಇಳಿಬಹುದು. ಇದು ಪ್ರಸ್ತುತ ಮಟ್ಟಕ್ಕಿಂತ ಸುಮಾರು 38% ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಚಿನ್ನದ ಪೂರೈಕೆಯಲ್ಲಿ ಏರಿಕೆ. ಚಿನ್ನದ ಬೆಲೆಗಳು ಹೆಚ್ಚಾದಾಗ ಗಣಿಗಾರಿಕೆ ಕಂಪನಿಗಳು ಹೆಚ್ಚಿನ ಚಿನ್ನವನ್ನ ಹೊರತೆಗೆಯಲು ಒಲವು ತೋರುತ್ತೆ. 2024ರ ಎರಡನೇ ತ್ರೈಮಾಸಿಕದಲ್ಲಿ ಚಿನ್ನದ ಗಣಿಗಾರಿಕೆ ಕಂಪನಿಗಳ ಸರಾಸರಿ ಲಾಭವು ಪ್ರತಿ ಔನ್ಸ್ಗೆ $950 ಆಗಿತ್ತು. ಇದು 2012ರ ನಂತರ ಅತ್ಯಧಿಕವಾಗಿದೆ. ಅದಲ್ಲದೆ ಹಳೆಯ ಚಿನ್ನವನ್ನ ಸಹ ದೊಡ್ಡ ಪ್ರಮಾಣದಲ್ಲಿ ಮರುಬಳಕೆ ಮಾಡಲಾಗ್ತಿದೆ. ಮಾರುಕಟ್ಟೆಯಲ್ಲಿ ಚಿನ್ನದ ಪೂರೈಕೆಯನ್ನ ಹೆಚ್ಚಿಸುತ್ತದೆ. ಹೆಚ್ಚುವರಿ ಪೂರೈಕೆಯು ಬೆಲೆಗಳ ಮೇಲೆ ಒತ್ತಡ ಹೇರಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.